ಕರ್ನಾಟಕ ರಾಜ್ಯದ ಎಲ್ಲ ಹಿಂದೂ ಬಾಂಧವರಿಗೆ ಮತ್ತು ಸೌಹಾರ್ದತವಾಗಿ ಎಲ್ಲ ಸಮುದಾಯದವರಿಗೆ ಹೋಳಿ ಹಬ್ಬದ ಶುಭಾಶಯಗಳನ್ನ ಇವತ್ತು ನಾವು ತಿಳಿಸ್ತಾ ಇದ್ದೇನೆ ಬಹುಶಃ ರಾಜ್ಯದಲ್ಲಿ ಆಯಾ ಸಂಪ್ರದಾಯದಂತೆ ಆಯಾ ಜಿಲ್ಲೆ ಆಯಾ ತಾಲೂಕಾ ಆಯಾ ನಗರಗಳಲ್ಲಿ ಹಬ್ಬಗಳನ್ನ ನೂರಾರು ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂತ ಒಂದು ಸಂಪ್ರದಾಯ ಬೆಂಗಳೂರು ಮಹಾನಗರದಲ್ಲಿ ಕಾರ್ಯಕ್ರಮ ಆಗಿದ್ದು ಧಾರವಾಡದಲ್ಲಿದೆ ಹುಬ್ಳಿ ನಗರದಲ್ಲಿ ಈ ಹೋಳಿ ಹಬ್ಬ ನಿನ್ನೆ ತಾನೇ ಕಾಮಣ್ಣನನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಹೋಳಿ ಹುಣ್ಣಿಮೆ ಇರತಕ್ಕಂತ ದಿನ ನಿನ್ನೆ ನಾವೆಲ್ಲೂ ಕೂಡ ಕಾಮಣ್ಣನನ್ನ ಪ್ರತಿಷ್ಠಾಪನೆ ಮಾಡುದ್ರ ಮುಖಾಂತರ ಇವತ್ತಿನಿಂದ ಐದು ದಿವಸ ಒಳಗವರೆಗೆ ಕಾಮಣ್ಣನ ಯಾವುದೇ ರೀತಿಯಿಂದ ಮೆರವಣಿಗೆ ಹಾಕ್ತಕ್ಕಂಥದಲ್ಲ ಕಾಮಣ್ಣನ ಮೆರವಣಿಗೆ ಯಾವಾಗ ಹಾಕ್ಬೇಕಂದ್ರೆ ಅದು ಮಂಗಳವಾರ ದಿನ ಐದು ದಿವಸಕ್ಕನ ಕಾಮಣ್ಣನ ಮೆರವಣಿಗೆ ನಡೀತಕ್ಕಂಥದ್ದು ಅದಕ್ಕೆ ಗಂಡು ಮೆಟ್ಟಿನ ಹಬ್ಬ ಗಂಡು ಮೆಟ್ ಮಕ್ಕಳ ಹಬ್ಬ ಇವತ್ತು ಎಲ್ಲ ಯುವಕರು ಹಿರಿಯರು ಯುವತಿಯರು ಮಕ್ಕಳು ಎಲ್ಲರೂ ಹುಬ್ಳಿ ನಗರದಲ್ಲಿ ಆಚರಣೆ ಮಾಡಬೇಕಾಗಿರ್ತಕ್ಕಂಥ ಹಬ್ಬ ಇರುವುದು ಬರ್ತಕ್ಕಂತ ಮಂಗಳವಾರ ದಿವಸ ಇರತಕ್ಕಂತ ಹಬ್ಬ ಹಿಂಗಾಗಿ ಏನಾಯ್ತಲ್ಲ ಇವತ್ತು ಇಡೀ ಹುಬ್ಳಿ ನಗರದ ಜನ ಇವತ್ತು ನಾವೆಲ್ಲರೂ ಕೂಡ ಆಚರಣೆ ಮಾಡಬೇಕಾಗಿರ್ತಕ್ಕಂಥ ದಿನ ಮೆರವಣಿಗೆ ಆಗ್ಬೇಕಾಗಿರ್ತಕ್ಕಂತ ದಿನ ಅದು ಮಂಗಳವಾರ ದಿನ ಐದನೇ ದಿನ ರಂಗ ಪಂಚಮಿ ಅಂತಂತಂದ್ರ ಅದು ಐದು ದಿವಸಗಳವರೆಗೆ ಕಾಮಣ್ಣನ ಪ್ರತಿಷ್ಠಾಪನೆಯನ್ನು ಮಾಡಿ ಕೊನೆ ದಿನ ಕಾಮಣ್ಣನನ್ನ ಮೆರವಣಿಗೆ ಮಾಡುದ್ರ ಮುಖಾಂತರ ಅದು ಹಬ್ಬವನ್ನ ಆಚರಣೆ ಮಾಡಬೇಕಾಗಿರತಕ್ಕಂಥದ್ದು ಅವತ್ತು ಹೋಳಿಯನ್ನ ಇರ್ಬೋದು ಅವತ್ತ ಇಡೀ ನಮ್ಮ ನಗರವನ್ನ ಇವತ್ತು ಪ್ರತಿಯೊಬ್ರು ಕೂಡ ಅವತ್ತು ಬಣ್ಣದ ಒಂದು ಹೂಕುಳಿನಲ್ಲಿ ಮುಳುಗಿ ಎದ್ದ ನಮ್ಮ ಕಾಮಣ್ಣ ಹಬ್ಬ ಅಂತಂದ್ರ ಕಾಮಕ್ರೋಧ ಮದ ಮಸ್ತರ ಮತ್ತು ಸ್ನೇಹ ಬಾಂಧವ್ಯ ವೈಮನಸ್ಸು ಇವನ್ನೆಲ್ಲವನ್ನು ಕೂಡ ದೂರ ಮಾಡಬೇಕಾಗಿರ್ತಕ್ಕಂಥ ಹಬ್ಬ ಇದು ಕಾಮಣ್ಣನ ಹಬ್ಬ ಹಿಂಗಾಗಿ ಏನೈತಲ್ಲ ಅದು ನಾವು ಮಂಗಳವಾರ ಆಚರಣೆ ಮಾಡ್ಬೇಕು ಹೊರತು ಆ ಯಾವ್ದ್ರ ಐದು ದಿವ್ಸ ಒಳಗೆ ಯಾವ್ದಾದ್ರು ಒಂದ್ ದಿವ್ಸ ನಾವು ಮೆರವಣಿಗೆ ಮಾಡಿ ಅವತ್ ನಾವು ಹೋಳಿ ಹಬ್ಬ ಆಚರಿಸ್ತೇವೆ ಅಂದ್ರೆ ಅಲ್ಲದೇ ಮಾಡ್ತಾ ಇದ್ರಲ್ಲ ಮಹೇಶ್ ತೆಂಗಿನಕಾಯಿ ಅವರು ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರ ಶಾಸಕರು ಇನ್ನೂ ಮೆರವಣಿಗೆ ಮಾಡ್ತಾ ಇದ್ರು ಮೂರ್ ಸಾವಿರ ಮಟ್ಟದಿಂದ ಅದು ಗಂಡ್ ಮಕ್ಕಳ ಹಬ್ಬ ಅಲ್ಲದ ಹಳೆ ಮಾಡುವುದು ಸುಮ್ನ ಅವ್ರು ರಾಜಕೀಯವಾಗಿ ತನ್ನ ಒಂದು ರಾಜಕೀಯ ಬೆಳವಣಿಗೆ ರಾಜಕೀಯವಾಗಿ ಒಂದ್ ನಮ್ಮನೆ ಬ್ಲಾಕ್ ಮೇನ್ ಮಾಡ್ತಕ್ಕಂಥ ವ್ಯಕ್ತಿ ಮಹೇಶ್ ತೆಂಗಿನಕ ಅಂದ್ರೆ ಹೆಂಗ್ರ ಅಂದ್ರೆ ಬ್ಲಾಕ್ ಮೇನ್ ಅದವ ಅವ ಈ ಕಾಂಗ್ರೆಸ್ ಪಾರ್ಟಿಯವರ ವಿರುದ್ಧ ಕಟ್ಕೊಂಡು ಮಾಡತಕ್ಕಂಥ ಕಾರ್ಯಕ್ರಮ ಅದ ಭಾರತೀಯ ಜನತಾ ಪಕ್ಷದಲ್ಲಿ ಇರ್ತಕ್ಕಂಥವ್ರಿಗೆ ಹೆದರ್ಸಕ್ಕೆ ಬಿಜೆಪಿ ನಾಯಕರಗಳಿಗೆ ಏನೈತಲ್ಲ ಅವ್ರಿಗೆ ಬ್ಲಾಕ್ ಮೇಲ್ ಮಾಡೋದ್ರೋಸ್ಕರ ಮಂದಿ ಕೂಡಿಸಿ ನಾಳೆ ಮಾಡ್ತಾ ಇದ್ದೇನೆ ಅದಕ್ಕೆ ನಾನ್ ಅವ್ರಿಗೆ ಕೇಳ್ಕೊಂತನಿ ವೇಸ್ಟ್ ತಗಿನಕ ಅವ್ರಿಗೆ ನಿಮ್ಗೆ ಇದ್ರೆ ನಿಮ್ ಗಂಡಸ್ಥಾನ ಇದ್ರೆ ನಿಮ್ಗೆ ಹೋಳಿ ಹಬ್ಬ ಆಚರಣೆ ಮಾಡ್ಬೇಕಾಗಿದ್ರೆ ನೀವೇನೈತಲ್ಲ ಮಂಗಳವಾರ ದಿನ ಮಾಡ್ರಿ ಮೆರವಣಿಗೆ ನಾವು ಬರ್ತೀವಿ ಮೂರ್ ಸಾವಿರ ಮಠದಿಂದ ಏನ್ ಮೆರವಣಿಗೆ ಮಾಡ್ತಿರಲ್ಲ ನೀವು ಮಂಗಳವಾರ ಪ್ರಾರಂಭ ಮಾಡ್ರೆ ಏನ್ ಹೇಳಿದ್ರೆ ಮಂಗಳವಾರ ಯಾರು ಮಾಡ್ತಾರ ಅದು ಗಂಡಸರಪ್ಪ ಮಂಗಳವಾರ ದಿನ ಏನ್ ಆಚರಣೆ ಮಾಡ್ತಿರಲ್ಲ ಅದು ಮೆರವಣಿಗೆ ಏನ್ ಮಾಡ್ತಿರ್ಲಿಲ್ಲ ಅದು ಗಂಡಸರಪ್ಪ ಸುಮ್ನಾ ನಾನು ಬೇರೆ ದಿನ ನಾನು ಮೆರವಣಿಗೆ ಮಾಡ್ತೀನಿ ಅಂತಂದ್ರೆ ಅದು ಸುಮ್ನೆ ಏನೈತಿ ಬ್ಲಾಕ್ ಮೇನ್ ಅದ್ ಈ ಒಳಗ ಈ ಪ್ರಹ್ಲಾದ್ ಜೋಶಿ ಅವ್ರ್ ಹೆದರ್ ಈ ಜಗೀ ಶೆಟ್ಟರ್ನ್ ಹೆದರ್ ಈ ಕೆಲವೊಂದು ರಾಜ್ಯ ಮಠದವ್ರ ಅವ್ರನ್ನ ಹೆದರ್ಸಾಕ ಆರ್ ಎಸ್ ಎಸ್ ಅವ್ರನ್ನ ಹೆದರ್ಸಾಕ ಅಂತ ಒಂದು ಗಿಮಕ ಒಂದ್ ತನ್ನದೊಂದು ಬಟಾಲಿಯನ್ ಮಾಡ್ಕೊಂಡು ತನ್ನೊಂದು ಗ್ರೂಪ್ ಮಾಡ್ಕೊಂಡ ಗ್ರೂಪ್ ಮಾಡ್ಕೊಂಡು ಏನ್ ಮಾಡ್ತಾನ ಈ ರೀತಿ ಬಿಜೆಪಿ ಒಳಗೆ ಇರೋರೆಲ್ಲ ಹೆದರಿಸ್ತಾನ ಆಮೇಲೆ ಬಿಜೆಪಿ ಒಳಗೆ ಎಲ್ಲರ ಬಿಜೆಪಿ ಬಿಜೆಪಿಳಿಗೆ ಯಾರ ತನ್ನ ಯಾರ ತನ್ನ ಯಾರು ಬೇಕಾರ ಗುಂಪು ಮಾಡ್ಕೊಂಡಲ್ಲ ಅವ್ರಿಗೆ ಎಷ್ಟ ಕರ್ಕೊಂಡ್ ಅದನ್ನ ಏನೈತಲ್ಲ ಬಿಜೆಪಿ ಒಳಗೆ ಇರ್ತಕ್ಕಂಥ ನಾಯಕರ ಸಂಬಂಧ ಕಾರ್ಯಕ್ರಮ ಮಾಡ್ತಾನ ಹೊರತು ಅದೇನ್ ನಾಳೆ ನಡೀತಕ್ಕಂಥದ್ದೇನು ಗಂಡಸರ ಹಬ್ಬ ಏನಲ್ಲ ಅದಕ್ಕೆ ಯಾವಾಗ್ಲೂ ಏನೈತಲ್ಲ ನಮ್ಮ ಇಡೀ ಹುಬ್ಳಿ ನಗರ ಎಲ್ರು ಮಂಗಳವಾರ ದಿನ ಆಚರಣೆ ಮಾಡ್ಬೇಕು ಮಂಗಳವಾರ ದಿನ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಬ್ಬವನ್ನು ನಾವೆಲ್ಲ ಆಚರಣೆ ಮಾಡ್ತಾ ಇದ್ವಿ ಈಗ ನಾ ಯಾಕೆ ಹೇಳಿಕೆ ಕೊಡ್ತೇನೆ ಅಂದ್ರೆ ನಮ್ ಮಂಗಳವಾರ ಮೆರವಣಿಗೆ ಇದು ನಮ್ದು ಯುರಾಪುರದ ಏನಿತ್ತಲ್ರಿ ಮಂಗಳವಾರ ನಾವು ದೊಡ್ಡ ಪ್ರಮಾಣದ ಮೆರವಣಿಗೆ ಮಾಡ್ತೀವಿ ಯೂರಾಪುರದಿಂದ ಮೆರವಣಿಗೆ ಚಲುವಂದ್ರೆ ದುರ್ಗದ ಬೈಲ ಬಾರದಾನ್ ಸಾಲ ಆಮೇಲೆ ಇದು ಏನು ಬಾಬಾಸನ್ ಗಲ್ಲಿ ಆಮೇಲೆ ಜವಳಿ ಸಾಲ ಆಮೇಲೆ ಗಂಟಗಿರಿ ಪೊಲೀಸ್ ಸ್ಟೇಷನ್ ಕಡೆಯಿಂದ ಹಿರೇಪೇಟೆ ಅದಾದ್ಮೇಲೆ ದೇಸಾಯಿ ಓಣಿ ಅದಾದ್ಮೇಲೆ ಇಲ್ಲಿ ಮಸೀದಿ ಕಡೆ ಹಾಸಿ ಮೇಲೆ ಎಲ್ಲಾ ಪುರೋಣಿ ಬರ್ತೇತಿ ಮುಂದೆ ಹಿರಾ ಸೊ ಈಗ ಸೆಟಲ್ಮೆಂಟ್ ನಮ್ಮ ಮ್ಯಾಗ ಗುಡಿ ಕಡೆ ಹಾಸಿ ನಾವು ಬಂದ್ ಎಂಟು ಮಾಡ್ತೀವಿ ಮತ್ ನಾವು ದೊಡ್ಡ ತೇರ್ ಮಾಡಿರ್ತೀವಿ ನೋಡ್ತಕ್ಕಂಥದ್ದು ನೂರಾರು ವರ್ಷಗಳನ್ನ ಮಾಡ್ಕೊಂಡು ಬಂದಿರತಕ್ಕಂತ ಸಂಪ್ರದಾಯ ಇದೆ ಒಂದು ನೂರು ವರ್ಷದ ಮೇಲೆ ಐತಿ ಈ ಸಂಪ್ರದಾಯ ನಮ್ ನಡ್ದ್ ಅದಕ್ಕೆ ಹುಬ್ಬಳ್ಳಿ ಒಳಗೆ ಏನೈತಲ್ಲ ಈ ಹಬ್ಬದ ದಿನಾನ ಬದಲ ಮಾಡೋದು ಅಲ್ಲದ ಹಬ್ಬ ಯಾವಾಗ ಆಚರಣೆ ಮಾಡ್ಬೇಕಂದ್ರ ಅದು ಮಂಗಳವಾರ ಐದನೇ ದಿನಕ್ಕೆ ಹಬ್ಬ ಆಚರಣೆ ಮಾಡ್ಬೇಕು ಅದಕ್ಕೆ ಏನೈತಿ ನಾಳೆ ಮಾಡತಕ್ಕಂತ ಹಬ್ಬ ಏನೈತಲ್ಲ ಅದು ಸುಮ್ನೆ ಡೋಂಬರಾಟ ಆಮೇಲೆ ಬಿಜೆಪಿ ಒಳಗೆ ಇರ್ತಕ್ಕಂತ ನಾಯಕರನ್ನ ಹೆದರ್ಸು ಸಂಬಂಧ ಬ್ಲಾಕ್ ಮೇಲ್ ಮಾಡುದ್ರಿಗೆಲ್ಲ ಈ ಜಗೀಶ್ ಶೆಟ್ಟರ್ ಜೋಶಿ ಅವ್ರಿಗೆ ಇವ್ರಿಂಗ್ ಸ್ವಲ್ಪ ಮಂದಿ ಏನಿಲ್ಲ ಜಿಲ್ಲೆ ಒಳಗಲ್ರಿ ಹಿರಿಯ ಈ ಮಹೇಶ್ ಅಂತ ಏನ್ ಹಿರಿಯರದ್ರಿ ಅವ್ರ ಹೆದರ್ಸು ಸಂಬಂಧ ಇವ ಏನೈತಿ ಮಾಡಾತನ ಹೊರತು ಅವ ಏನಿದೇನ ಹಬ್ಬ ಏನಿದೇನ ಗಣ ಮಕ್ಕಳ ಹಬ್ಬ ಇರುದು ಮಂಗಳವಾರ ಅದಕ್ಕೆ ಮಂಗಳವಾರ ದಿನ ಇಡೀ ಹುಬ್ಳಿ ನಗರ ಜನ ಎಲ್ಲ ಮಂಗಳಾರ ದಿನ ಹಬ್ಬ ಆಚರಣೆ ಮಾಡ್ಬೇಕಂತ ನಾವು ವಿನಂತಿ ಮಾಡ್ಬೋದು